ಮುಂದೆ ಯಾರು ಇರ್ಬೇಡ್ರಿ.
ಕವರ್ ಆಗ್ತಾ ಇದ್ದಾರೆ, ಕವರ್ ಆಗ್ತಾ ಇದ್ದಾರೆ.
ಎಲ್ಲ ಕನ್ನಡ ಅಭಿಮಾನಿಗಳಿಗೆ ತಿಳಿ ತಿಳಿಯಪಡಿಸುವಂಥ ವಿಚಾರ ಏನಂತ ಹೇಳಿದ್ರೆ, ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತೇಳಿ ಎಲ್ಲ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ದಿನ ಸರ್ಕಾರಿ ನೌಕರ ಭವನದಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ಸೇರಲಾಗಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಕನ್ನಡ ಪರ ಸಂಘಟನೆಗಳ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಈ ಒಂದು ಉದ್ದೇಶ ಏನು ಅಂತ ಹೇಳಿದ್ರೆ, ನವೆಂಬರ್ ಒಂದನೇ ತಾರೀಕಿನಂದು ಏನು ಈ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಬೇಕು ಅಂತ ಹೇಳ್ಕೊಂಡು ಅನ್ಕೊಂಡಿದ್ವಿ ಅಂತ ಹೇಳಿದ್ರೆ, ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿ ಈ ಒಂದು ಕನ್ನಡದ ಕಂಪನ್ನ ತಾಲೂಕಿನಾದ್ಯಂತ ಹಾಗೂ ರಾಜ್ಯದಾದ್ಯಂತ ನಮ್ಮ ಶ್ರೀನಿವಾಸಪುರ ಚರಿತ್ರೆಯಲ್ಲಿ ಇದುವರೆಗೂ ಕೂಡ ಯಾರೂ ಮಾಡಿರಬಾರ್ದು, ಆ ರೀತಿ ಮಾಡಿ ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಯಾವುದೇ ನಮ್ಮಲ್ಲಿ ಪಕ್ಷ ಭೇದ, ರಾಜಕೀಯ ಇನ್ನೊಂದು ಮತ್ತೊಂದು ಏನೂ ಕೂಡ ಮನಸ್ಸಲ್ಲಿ ಇಟ್ಕೊಳ್ಳದೆ ಪ್ರತಿಯೊಬ್ಬರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿ ಕನ್ನಡದ ಕಂಪನ್ನ ತಾಲೂಕಿನಾದ್ಯಂತ ಮೂಡಿಸುವಂತ ಕೆಲಸವನ್ನ ಪ್ರತಿಯೊಬ್ಬರು ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಎಲ್ಲ ಸಾರ್ವಜನಿಕರನ್ನ, ಎಲ್ಲ ಪ್ರಗತಿಪರ ಸಂಘಟನೆಗಳನ್ನ, ಎಲ್ಲ ರೈತ ಸಂಘಟನೆಗಳನ್ನ, ಎಲ್ಲ ಕನ್ನಡ ಪರ ಸಂಘಟನೆಗಳನ್ನ ಒಕ್ಕೂರಿನಿಂದ ಎಲ್ಲ ಮತ್ತು ವಿಶೇಷವಾಗಿ ದಲಿತ ಸಂಘಟನೆಗಳನ್ನು ಕೂಡ ನಾನು ವಿನಯಪೂರ್ವಕವಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಭಾಗವಹಿಸೋದ್ರ ಮುಖಾಂತರ ಕನ್ನಡದ ಒಂದು ಕಂಪನ್ನ, ಕನ್ನಡದ ಒಂದು ಅರಿವನ್ನ ತಾಲೂಕಿನಾದ್ಯಂತ ಪ್ರಸರಿಸುವಂತ ಒಂದು ಕೆಲಸವನ್ನ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಎಲ್ಲ ಕನ್ನಡ ಅಭಿಮಾನಿಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ.